ಲೋಡ್ ಮಾಡ್ಕೊಂಡು ಗುತ್ತಲ ಎಲ್ಲ ಬಿಟ್ಟು ಮುಂದೆ ಬಂದಿದ್ದೀನಿ. ಲೋಡ್ ಮಾಡ್ಕೊಂಡು ಈಗ ಒಂದು 30 ಕಿಲೋಮೀಟ್ರ್ ಬಂದಿದ್ದೀನಿ. 30-35 ಕಿಲೋಮೀಟ್ರ್. ಬಿಸಿಲು ಗಾಡಿ ಓಡ್ಸೋಕೆ ಆಗ್ತಿಲ್ಲ ಅಂದರೆ ಯಾಕೆ ಕೇಳ್ತೀರ, ಹೆಂಗೈತೆ ಬಿಸಿಲು. ಅಂಬಾರಿ ಟೈಯರೆಲ್ಲ ಬೆಂಕಿ ಆದಂಗೆ ಆಗ್ಬಿಡೈತೆ. ಗುತ್ಲದಲ್ಲಿ ಬಂದು ಡೀಸೆಲ್ ಬೇರೆ ಹಾಕ್ಸ್ಕೊಂಡೆ ಒಂದು 2000ಕ್ಕೆ. ಯಾಕಂದರೆ ನೋಡಿ ಬೆಂಕಿ ಆದಂಗೆ ಆಗ್ಬಿಡ ಟೈರ್, ಕೈ ಮುಟ್ಟೋಕ್ಕಾಗ್ತಿಲ್ಲ, ಅಷ್ಟು ಬಿಸಿ ಆಗ್ಬಿಡವೆ ಟೈರ್ಗಳು. ಬಂದಿರೋದು ಬರೀ 30 ಕಿಲೋಮೀಟ್ರ್ ಅಷ್ಟೇ. ಹೆಬ್ಬಾಳದಿಂದ ಗುತ್ತಲ 30 ಕಿಲೋಮೀಟ್ರು. ಟೈಯರ್ ಈ ಬಿಸಿಲಿಗೆ ಅದಕ್ಕೂ ಮುಟ್ಟೋಕ್ಕಾಗ್ತಿಲ್ಲ, ಅಷ್ಟು ಬಿಸಿ ಆಗ್ಬಿಡವೆ. ಇವೇ ಮೇಯ್ನ್ ಡೇಂಜರ್ ನನಗೆ, ಅವೆಲ್ಲ ಪರವಾಗಿಲ್ಲ. ಇವು ನೋಡಿ ಸಿಕ್ಕಾಪಟ್ಟೆ ಬಿಸಿ ಆಗ್ಬಿಡ ಇವು. ಬರೇ 30 ಕಿಲೋಮೀಟ್ರಿಗೆ. ರಾಣೆಬೆನ್ನೂರು ಇನ್ನೊಂದು 25-30 ಕಿಲೋಮೀಟ್ರ್ ಐತೆ. ಹೋಗಿ ತೂಕ ಮಾಡಿಸ್ಬಿಟ್ಟು ಬಿಲ್ ಕೊಟ್ಬಿಟ್ರಂದರೆ ಅವ್ರು ಆರಾಮಾಗಿ ಬಿಲ್ ಮಾಡಿಕೊಡ್ತಾರೆ. ಬಿಸಿಲು ತಡೆದ ಮೇಲೆ ತಗೋಬೋದು. ನೋಡಿ ನಿಟ್ಟು ಹೊಡೆದಿರೋದು. ಇಲ್ಲಿ ಹಿಂದ್ಗಡೆ ನೋಡಿ, ಯಾವ ಥರ ಹಗ್ಗ ಹಾಕವ್ರೆ. ಹಗ್ಗ ಎಲ್ಲ ಕ್ಲೀನಾಗಿ ಹಾಕ್ಕೊಟ್ಟಾರೆ, ಹಗ್ಗ ಎಲ್ಲ ಲೂಸ್ ಆಗಿಲ್ಲ. ಯಾವತ್ತೇ ಆಗಲಿ ಜೋಳ ಲೋಡ್ ಮಾಡಿದ್ರೆ ಒಂದು 30-40 ಕಿಲೋಮೀಟ್ರ್ ಗುಂಡಿ ರೋಡ್ ಬಂದಮೇಲೆ ಹಗ್ಗ ಎಲ್ಲ ಚೆಕ್ ಮಾಡ್ಕೋಬೇಕು. ಹಗ್ಗ ಎಲ್ಲ ಟೈಟ್ಗಾಗವೆ ನೋಡಿ. ಜೋಳ ಎಲ್ಲ ಇಲ್ಲಿ ಬಿದ್ದಿರೋ ಎಷ್ಟು ಬಿದ್ದಾವೆ ನೋಡಿದ್ರ, ಎಲ್ಲ ಚೆಕ್ ಮಾಡ್ಕೊಂಡ್ವಿ. ಟೈಯರೇ ಒಂದು ಸ್ವಲ್ಪ ಬಿಸಿ ಆಗವೆ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ನಿಲ್ಸೋಣ ಅಂತೇಳಿ ನಿಲ್ಸಿದ್ದೀನಿ. ಎಲ್ಲ ಬಿಸಿ ಆಗ್ಬಿಡವೆ ಟೈರ್ಗಳು, ಏನು ಮುಟ್ಟಕ್ಕಾಗ್ತಿಲ್ಲ, ಅಷ್ಟು ಬಿಸಿ ಆಗ್ಬಿಡವೆ. ಬರೇ 30 ಕಿಲೋಮೀಟ್ರಿಗೆ. ಹಾಂ ಬನ್ನಿ. ಆಮೇಲೆ ಇಲ್ಲಿ ಬಂಕಲ್ಲಿ ಡೀಸೆಲ್ ಹಾಕ್ಸ್ಬೇಕಾದ್ರೆ ನಮ್ಮ ಸಬ್ಸ್ಕ್ರೈಬರ್ ಬೇರೆ ಬಂದಿದ್ರು. ಈ ಗುತ್ಲಾದಲ್ಲೂ ನಮ್ಮ ಸಬ್ಸ್ಕ್ರೈಬರ್ ಅವರೇ. ಒಬ್ರು ಯಾರೋ ಟೂ ವೀಲರಲ್ಲಿ ಕೈ ಮಾಡ್ಕೊಂಡೇ ಹೋದರು. ನಾ ಸ್ಲೋ ಮಾಡಿದೆ, ಪಾಪ ಅವರು ಏನೋ ಅರ್ಜೆಂಟಲ್ಲಿ ಇದ್ರೇನೋ, ಫ್ಯಾಮಿಲಿ ಎಲ್ಲ ಇದ್ದರು, ಹಂಗೆ ಹೋದರು. ಬಂಕಲ್ಲಿ ಡೀಸೆಲ್ ಹಾಕ್ಸ್ಬೇಕಾದ್ರೆ ಒಬ್ರು ಬಂದು ಮಾತಾಡ್ಸಿರು, ಅಣ್ಣ ವಿಡಿಯೋ ಮಾಡ್ತಾರಲ್ಲ ನೀವೇ ಅಂತೇಳಿ ಮಾತಾಡ್ಸಿರು, ಖುಷಿ ಆಯಿತು. ಆಮೇಲೆ ಯಾವುದೋ ಒಂದು ಸ್ವಲ್ಪ ಯಾವುದೋ ಫೋನ್ ವಿಷಯದಲ್ಲಿ ಯಾವುದೋ ಫೋನಲ್ಲಿ ಮಾತಾಡ್ಕೊಂಡು ಬ್ಯುಸಿಯಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಮತ್ತೆ ಯಾವಾಗಾರು ಬಂದರೆ ವಿಡಿಯೋ ಮಾಡೋಣ. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಈ ವಿಡಿಯೋ ನೋಡೇ ನೋಡ್ತೀರಾ, ನೋಡಿದಾಗ ಮೆಸೇಜ್ ಹಾಕಿ ನಾನೇ ಅಂತ ನಿಮ್ಮ ಮೆಸೇಜ್ಗೆ ರಿಪ್ಲೈ ಹಾಕ್ತೀನಿ. ಬನ್ನಿ. ಟೈಯರ್ ಅಂತೂ ಯಪ್ಪ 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 ಯಪ್ಪ, ಅದಕ್ಕಿಂತ ನೈಲಾನ್ ಟೈರ್ ಸಾದಾ ಟೈರು ಬೆಂಕಿ ಆದಂಗೆ ಆಗ್ಬಿಡವೆ, ಮುಟ್ಟಕ್ಕಾಗ್ತಿಲ್ಲ ಇವೆಲ್ಲ. ಹೀಟು ಓವರ್ ಹೀಟ್ ಆಗ್ಬಿಡವೆ. ಸೊ ಇನ್ನು 30 ಕಿಲೋಮೀಟ್ರ್ ಹೋಗ್ಬೇಕು. ಬಿಸಿಲು ನೋಡ್ರಿ ಹಿಂಗೆ ಹೊಡಿತಿದ್ದಾವೆ. ಅದಕ್ಕೆ ಒಂದು ಅರ್ಧ ಗಂಟೆ ನಿಲ್ಲಿಸ್ಬಿಟ್ಟು ಹೋಗೋಣ ಅಂತ ನಿಲ್ಸ್ಕೊಂಡಿದ್ದೀನಿ. ಬನ್ನಿ, ಒಂದು ಅರ್ಧ ಗಂಟೆ ನಿಲ್ಲಿಸ್ಬಿಟ್ಟು ಆರಾಮಾಗಿ ಹೋಗೋಣ. ಇಲ್ಲ ಸುಮ್ಮನೆ ಪಂಚರ್ ಆದರೆ ಮತ್ತೆ ಜಾಕಿ ಎಲ್ಲ ಎತ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ನಾವು. ಪಾರ್ಟಿ ಬೇಕಾದ್ರೆ ಕಾಯ್ತಾರೆ ಒಂದು ಅರ್ಧ ಗಂಟೆ, ತೂಕ ಮಾಡಿ ಕಳಿಸ್ರೆ ಒಂದು ಅರ್ಧ 1 ಅವರ್ ಲೇಟಾಗಿ ಬಿಲ್ ಕೊಡಲಿ ಬಿಡಿ, ಸಮಸ್ಯೆ ಯಾಕೆ ಅಲ್ವಾ. ಬನ್ನಿ ನೋಡೋಣ.
ರಾಣೆಬೆನ್ನೂರು ಬಂದೆ, ಇದು ಹೊಸ ಬೈಪಾಸ್ ಬ್ರಿಡ್ಜ್ ಮಾಡ್ತಾ ಇರೋದು ನೋಡಿ. ಇದು ಈ ರೈಲ್ವೆ ಟ್ರ್ಯಾಕ್ ಒಳಗೆ ಹೋಗ್ಬೇಕು. ಹೈಟ್ ಪಾಸ್ ಆಗುತ್ತಾ ಪಾಸ್ ಆಗಲ್ವಾ ಅಂತ ಗೊತ್ತಿಲ್ಲ. ಪಾಸ್ ಆಗುತ್ತೆ ಅಂತಲೇ ತುಂಬಿದ್ದಾರೆ ಅವರು. ಪಾಸ್ ಆಯ್ತು, ಪಾಸ್ ಆಯ್ತು. ಅವ್ರು ಅಷ್ಟಕ್ಕೆ ಕರೆಕ್ಟಾಗಿ ಲೆಕ್ಕ ಮಾಡೇ ತುಂಬಿದ್ದಾರೆ. ಹಾಂ, ಇಷ್ಟೇ ಹೈಟು, ಇಲ್ಲಾಂದ್ರೆ ಪಾಸ್ ಆಗಲ್ಲ ಅಂತ. ಆರಾಮಾಗಿ ಪಾಸ್ ಆಗುತ್ತೆ. ನಿನ್ನೆ ನೋಡ್ರಿ ಒಂದು 2-3 ನಿಮಿಷ, 2 ನಿಮಿಷನೋ 3 ನಿಮಿಷ ಅಷ್ಟೇ ಮಳೆ ಬಂದಿದ್ದು, ಮತ್ತು ಮಳೆನೇ ಬಂದಿಲ್ಲ. ಬಿಸಿಲು ಇವತ್ತು ಏನು ಬಿಸಿಲು ರುಬ್ತೈತಂತ ಅಬ್ಬಬ್ಬಬ್ಬ. ಹೊಸ ಬ್ರಿಡ್ಜ್ ಕಂಪ್ಲೀಟ್ ಆಗೋವರೆಗೂ ಸ್ವಲ್ಪ ಹಿಂಸೆನೇ ಈ ಕಡೆ ಎಲ್ಲ. ಕಂಪ್ಲೀಟ್ ಆದಮೇಲೆ ಪರವಾಗಿಲ್ಲ. ನಾವೇನು ಈ ಕಡೆ ಬರೋದು ಭಾಳ ಕಡಿಮೆ, ಅಪರೂಪಕ್ಕೆ ಒಂದ್ಸಲ, ಅಮಾಸೆ ಹುಣ್ಣಿಮೆ ಪೌರ್ಣಿಮೆಗೆ ಒಂದ್ಸಲಿ, ಅಮಾಸೆಗೆ ಒಂದ್ಸಲಿ ಆ ಥರ ಬರ್ತಿರ್ತೀವಿ. ನಾವೇನು ರೆಗ್ಯುಲರಾಗಿ ಬರೋರಲ್ಲ. ಲಾಸ್ಟ್ ವಿಡಿಯೋದಲ್ಲಿ ಒಬ್ಬರು ಪ್ರಶ್ನೆ ಹಾಕಿದ್ರು, ಏನಪ್ಪ ಅಂದರೆ, ಅಣ್ಣ ನೀವು ಕೇಳ್ತೀನಂತ ಬೇಜಾರು ಮಾಡ್ಕೋಬೇಡ್ರಿ, ನೀವು ಎಣ್ಣೆ ಬೀಡಿ ಸಿಗರೇಟು ಗುಟ್ಕಾ ಅವೆಲ್ಲ ಹಾಕಲ್ವಾ ಅಂತ ಕೇಳಿದರು. ಬ್ರದರ್, ಕೇಳೋದ್ರಲ್ಲಿ, ಪ್ರಶ್ನೆ ಕೇಳೋದ್ರಲ್ಲಿ ನಮ್ಗೆ ಯಾವತ್ತೂ ಯಾವುದೇ ವಿಷಯಕ್ಕೆ ಯಾವ ಥರ ಪ್ರಶ್ನೆಗೂ ಬೇಜಾರಾಗಲ್ಲ, ಬೇಜಾರು ಮಾಡ್ಕೊಳ್ಳೋದೇ ಇಲ್ಲ. ನೀವು ಪ್ರಶ್ನೆ ಕೇಳಬೇಕು, ನಾನು ಉತ್ತರ ಕೊಡಬೇಕು. ಕೇಳೋದಕ್ಕೆಲ್ಲ ನಮ್ಗೆ ಯಾವತ್ತೂ ಬೇಜಾರಿಲ್ಲ ಬ್ರದರ್. ನಿಜ ಹೇಳ್ಬೇಕಂದ್ರೆ ಒಂದು ಟೈಮಲ್ಲಿ ಸಿಗರೇಟ್ ಸೇದ್ತಾ ಇದ್ದೆ ಅಷ್ಟೇ. ಮದುವೆ ಆದಮೇಲೆ ಬಿಟ್ಬಿಟ್ಟೆ ಅದನ್ನು. ಬಿಟ್ಟು ಆಲೇ ಹೆಚ್ಚು ಕಮ್ಮಿ 14-15 ವರ್ಷ ಆಗೋಯ್ತು ಸಿಗರೇಟ್ ಬಿಟ್ಟು. ಅದು ಬಿಟ್ಬಿಟ್ರೆ ಬೇರೆ ಎಣ್ಣೆ ಗುಟ್ಕಾ ಅವೆಲ್ಲ ಯಾವತ್ತೂ ಇವತ್ತಿನವರೆಗೂ ಮುಟ್ಟೇ ಇಲ್ಲ ಅದನ್ನು. ಸಿಗರೇಟು ಬೀಡಿ ಅಭ್ಯಾಸ ಇತ್ತು ಅವಾಗ, ಅದನ್ನು ಮದುವೆ ಆದಮೇಲೆ ಬಿಟ್ಬಿಟ್ಟೆ ನಾನು. ಆ ನಂತರ ಯಾವತ್ತೂ ನಾನು ಸೇದಿಲ್ಲ. ಸೈಡ್ಗೆ ಹೋಗ್ರಣ್ಣ, ಸೈಡ್ಗೆ ಹೋಗ್ರಣ್ಣ, ಸೈಡ್ಗೆ ಹೋಗ್ತಾ ಇಲ್ಲ. ರಾಣೆಬೆನ್ನೂರು ಟೌನ್ ಸಿಟಿ ಒಳಗೆ ಬರ್ತಾ ಇರೋದು ಇದು ರೋಡು. ಅಣ್ಣಂದಿರು ಯಾರು ಸೈಡ್ಗೆ ಹೋಗ್ತಾ ಇಲ್ಲ. ಬನ್ನಿ ಸಿಟಿ ಪಾಸ್ ಆದ್ಮೇಲೆ ನೋಡೋಣ. ಬಸ್ಸು ಬಸ್ಸು ಅಣ್ಣ, ನಾನು ನಿಮ್ಮ ಅಭಿಮಾನಿ ಅಣ್ಣ, ಅಲ್ಲೇ ಇರೋಣ.
ಅಣ್ಣ, ನಾನು ನಿಮ್ಮ ಅಭಿಮಾನಿ ಕಣಣ್ಣ, ನಿಮ್ಮ ಅಭಿಮಾನಿ. ನಿಮ್ದು ಯಾವೂರು? ನಮ್ದೀಗ ಸದ್ಯಕ್ಕೆ ರಾಣೆಬೆನ್ನೂರಲ್ಲಿದ್ದೀವಿ. ಸಖತ್ ಕಾಮಿಡಿಯಪ್ಪ ಮಾತ್ರ. ಬನ್ನಿ ರಾಣೆಬೆನ್ನೂರು ಒಟ್ಟಿನಲ್ಲಿ ಸಿಟಿ ರೋಡ್ ಮಾಮೂಲಿ ಹೈವೇಸ್ ಜಾಯಿಂಟ್ ಆಗೋವರೆಗೂ ಸ್ವಲ್ಪ ಇಕ್ಕಟ್ಟೆ ಜಾಗ ಇದು. ಹೈವೇಗೆ ಹೋದ್ಮೇಲೆ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ನೋಡಿ ಸೀದಾನು ಹೋಗುತ್ತೆ, ಆದರೆ ನಾವು ಸೀದಾ ಹೋದರೆ ಅಲ್ಲಿ ಮಾರ್ಕೆಟು ಸಂತೆ ಎಲ್ಲ ಇದ್ದಾವೆ, ಜಾಮ್ ಆಗ್ತವೆ. ನಾವು ಈ ಕಡೆ ಹಸಿ ಹೋಗಿ ಅಲ್ಲೇ ಸ್ವಲ್ಪ ಮುಂದೆನೆ ಬೈಪಾಸ್ ಹೈವೇಗೆ ಹತ್ಬಿಡ್ತೀವಿ. ಅರ್ಥ ಆಯ್ತಾ ಬ್ರದರ್? ಡ್ರಿಂಕ್ಸು ಪಂಕ್ಸು ಲೈಫಲ್ಲೇ ಯಾವತ್ತೂ ನಾವು ಮುಟ್ಟಿಲ್ಲ. ಸಿಗರೇಟ್ ಒಂದಷ್ಟೇ ಸೇರ್ತಾ ಇದ್ವಿ, ಅದನ್ನು ಬಿಟ್ಬಿಟ್ಟಿದೀವಿ. ಇವಾಗ ಸದ್ಯಕ್ಕೆ ಟೀ ಲವರ್ ನಾವು. ಅರ್ಧ ಅರ್ಧ ಗಂಟೆ, 10-10 ನಿಮಿಷ, 10 ನಿಮಿಷ, 15 ನಿಮಿಷಕ್ಕೆ ಒಂದು ಟೀ ಬೇಕೇ ಬೇಕು ರನ್ನಿಂಗಲ್ಲಿ ಮಾತ್ರ. ಅದಕ್ಕೆ 50 ಕಿಲೋಮೀಟ್ರ್ 50 ಕಿಲೋಮೀಟ್ರ್ ಒಂದ್ಸಲ ನಿಲ್ಸು ಟೀ ಕುಡಿತೀನಿ. ಸುಮ್ಮನೆ ಇದ್ದರೆ 10 ನಿಮಿಷ 10-10 ನಿಮಿಷಕ್ಕೂ ಟೀ ಕುಡಿತಾ ಇರ್ತೀನಿ. ಅದು ಒಂದು ಬಿಟ್ಟರೆ ಬೇರೆ ಏನಿಲ್ಲಪ್ಪ ನಮ್ಮ ಹತ್ರ ಹ್ಯಾಬಿಟ್. ಬನ್ನಿ, ಏನು ಮೈನ್ ರೋಡ್ ಬಂದ್ಬಿಟ್ವಿ ನೋಡಿ. ಮಕ್ಕಳು ಯಾರಿಲ್ಲ, ಎರಡು ಮಕ್ಕಳನ್ನ ರೋಡಿಗೆ ಬಿಟ್ಟವೆ. ಆ ಪಾಪ ಅಪ್ಪಿ ತಪ್ಪಿ ರೋಡಿಗೆ ಬಂದ್ಬಿಟ್ರೆ ಕಷ್ಟ. ಮಕ್ಳಿಗೆ ಏನು ರೋಡ್ ಯಾವುದು ಗಾಡಿ ಯಾವುದು ಏನು ಗೊತ್ತಾಗಲ್ಲ. ಸಡನ್ನಾಗಿ ರೋಡಿಗೆ ಬಂದ್ಬಿಟ್ರೆ ಅಷ್ಟೇ. ಈ ಹಂಸ್ಗಳು ಹಚ್ಚಿ ಹಚ್ಚಿ ಬೇಜಾರಾಗ್ಬಿಡುತ್ತೆ ನಮ್ಗಂತೂ. ಒಸಿ ಹಂಸಿಲ್ಲ ಈ ಕಡೆ ಎಲ್ಲ. ಇವಾಗಂತೂ ಅವ್ನು ಬಿಲ್ ತಗೊಬಂದು ಕೊಟ್ರು ಬಿಡಲ್ಲ ನಾವು. ಬಿಲ್ ಇಸ್ಕೊಂಡು 5 ಗಂಟೆ 6 ಗಂಟೆ 6 ಗಂಟೆ ಮೇಲೆ ಬಿಡೋದು. ಅಯ್ಯೋ, ಈ ಬಿಸಿಲಲ್ಲಿ ಬಿಟ್ರೆ ಅಷ್ಟೇ, ತಿರ್ಗಾ ಜಾಕಿ ಎತ್ಕೊಂಡು ಕುತ್ಕೋಬೇಕಾಗತ್ತೆ ನಾವು. ಬಾಣ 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 ಬಾಣ. ಶ್ರೀ ಸಾಯಿ ಬಾಪಾ.
ರಾಣೆಬೆನ್ನೂರು ಟೌನ್ ಒಳಗೆಲ್ಲ ಬಂದು ಸುಮಾರು ಸುಮಾರು ಅಂದ್ರೆ ಒಂದು 10, 10, 15 ವರ್ಷ ಮೇಲೇನೆ ಆಗೋಗ್ಬಿಡ್ತಾನಪ್ಪ ರಾಣೆಬೆನ್ನೂರು ಟೌನ್ಗೆಲ್ಲ ಬರೋದು ಬಿಟ್ಟು. ಏನಾರ ಲೋಡ್ ಗೀಡ್ ಮಾಡ್ಕೊ ಬಂದ್ರೆ ಮಾತ್ರ ಬರೋದು, ಇಲ್ಲಾಂದ್ರೆ ಬರೋಕ್ಕೆ ಹೋಗಲ್ಲ, ಭಾಳ ಕಡಿಮೆ. ಬೈಪಾಸ್ ಆದ್ಮೇಲೆ ಎಲ್ಲ ಬೈಪಾಸ ಓಡಾಡ್ತೀವಿ, ಸಿಟಿ ಒಳಗೆ ಏನಕ್ಕೆ ಬರೋಕೆ ಹೋಗ್ತೀವಿ? ಸಿಟಿ ಒಳಗೆ ನಮ್ಮ ಕೆಲಸನೇ ಇಲ್ಲ. ಬಾಣೆಯ ಬಾಣೆಯ ಬಾ, ಬಂದ್ಬಿಡು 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 ಬಂದ್ಬಿಡು, ನೀನು ಬರಲೇಬೇಕು. ಕಂಡ್ಬಿಡ್ತು ನೋಡ್ದ ಮೈನ್ ರೋಡ್, ಅದೇ ಮೈನ್ ರೋಡ್ ಇಷ್ಟೇ. ಇನ್ನೂ ಟ್ರಾಫಿಕ್ಕಿನ ಸಮಸ್ಯೆ ಇಲ್ಲ. ಇಲ್ಲಿ ಲೆಫ್ಟ್ ಹೊಡೆದ್ಬಿಟ್ರೆ ಬೆಂಗಳೂರು ಕಡೆ, ರೈಟ್ ಹೊಡೆದ್ರೆ ಹುಬ್ಳಿ. ಬನ್ನಿ, ಇನ್ನೇನು ಹೈವೇ ಬಂದ್ವಿ. ಮುಂದೆ ಇನ್ನೊಂದು 2 ಕಿಲೋಮೀಟರ್ ವೇ ಬ್ರಿಡ್ಜ್ ಐತೆ, ತೂಕ ಮಾಡಿಸ್ಬಿಡೋಣ. ಅದು ಇಂದಿರಾ ಕ್ಯಾಂಟೀನ್ ಇಲ್ಲೂ ಐತೆ, ಇಂದಿರಾ ಕ್ಯಾಂಟೀನ್ ನಗರಸಭೆ ರಾಣೆಬೆನ್ನೂರು. ಅಲ್ಲಿ ಹೋಗಿ ತೂಕ ಮಾಡಿಸಿ ಹೊಟ್ಟೆಗೆ ಒಂದು ಸ್ವಲ್ಪ ಏನಾರು ಹಾಕೊಂಡು ನೋಡೋಣ. ಲೋಡ್ ಗೀಡೆಲ್ಲ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಹೈವೇಗೆ ಬಂದಿದ್ದೀನಿ. ರಾಣೆಬೆನ್ನೂರು ಬಿಟ್ಟಿದ್ದೀನಿ ಇವಾಗ. ಇದು ಬೆಂಗಳೂರು ಹೈವೇ. ಬಿಲ್ಲೆಲ್ಲ ಕೊಡೋಷ್ಟೊತ್ತಿಗೆ 4 ಗಂಟೆ ಮಾಡಿದರು, ಈಗ ಕರೆಕ್ಟಾಗಿ 5 ಗಂಟೆ, 5 ಗಂಟೆ ಬಿಡೋಣ ಅಂತ ಬಿಟ್ಟಿದ್ದೀನಿ. ನೋಡಿ, ಇದು ಒಂದು ಕಾಲದಲ್ಲಿ ಒಂದು ಒಳ್ಳೆ ಫ್ಯಾಕ್ಟ್ರಿ, ಇವಾಗ ಮುಚ್ಚಿಬಿಡ್ತಿತ್ತು ಫ್ಯಾಕ್ಟ್ರಿ. ಬನ್ನಿ, ನಮ್ಮ ಓನರ್ ಬೇರೆ ಫೋನ್ ಮಾಡಿದ್ರು, ಅದಕ್ಕೆ ಅಲ್ಲಿಗೆ ಕಟ್ ಮಾಡಿಬಿಟ್ಟಿದ್ದೆ. ಏನು ನೋಡಿ, ಹರಿಹರ ಟೋಲು. ಇಡೀ ನಮ್ಮ ಬೆಂಗಳೂರಿಂದ ಬೆಳಗಾಂ ಹೋದರೆ ಅಲ್ಲಿ ಬಾಗೇವಾಡಿ ಟೋಲ್ ಬೆಳಗಾಂ ಹತ್ರ ಅದೊಂದು, ಮತ್ತು ಇದೊಂದು ಹೈಯೆಸ್ಟ್ ಕಟ್ಟಾಗೋ ಟೋಲ್ ಅಂದರೆ ಇವೆರಡೇ. ಏನು ಲೆಕ್ಕ ಇಲ್ದಂಗೆ ನಮ್ದು ಹೆಚ್ಚು ಕಮ್ಮಿ 500 ರೂಪಾಯಿನ ಕಟ್ಟಾಗುತ್ತೆ ಈ ಟೋಲು, ಒಂದು ಟೋಲು. ಬೆಂಗಳೂರಿಂದ ಬೆಳಗಾಂವರೆಗೂ ಟೋಲ್ ತಗೊಂಡ್ರೆ ಬಾಗೇವಾಡಿದೊಂದು, ಇದೊಂದು, ಎರಡೇ. ಎಲ್ಲರಿಗೂ ಅಷ್ಟೇ, ನಮಗೆ ಅಂತಲ್ಲ, ಎಲ್ಲ ಗಾಡಿಗೂ ಅಷ್ಟೇ ಹೈಯೆಸ್ಟ್ ಟೋಲ್ ಕಟ್ಟಾಗುತ್ತೆ ಇದ್ರಾಗ. ಇದೊಂದು ಟೋಲೇ ಜಾಸ್ತಿ ಕಟ್ಟಾಗೋದು, ಕಾಸ್ಟ್ಲಿ ಟೋಲ್ ಅಂದರೆ ಇದೊಂದೇ. ಮಳೆ ಇಲ್ಲದೆ ಭೂಮಿ ಎಲ್ಲ ನೋಡಿ ಹೆಂಗೆ ಇದು ಬಂದ್ಬಿಟ್ಟಿದೆ. ನಿನ್ನೆ ಒಂದು 5 ನಿಮಿಷನೂ ಆಗಿಲ್ಲಪ್ಪ ಮಳೆ ಬಂದು, 5 ನಿಮಿಷ ಜಾಸ್ತಿ ಇಲ್ಲ, ಅನೀತು ಅಷ್ಟೇ, 2-3 ನಿಮಿಷ ಅಷ್ಟಕ್ಕೆ ನಿಂತೋಗ್ಬಿಡ್ತು. ಅದೇನಕ್ಕನಪ್ಪ, ಅದೇನಕ್ಕೆ ಆ ಥರ ಬಂತು, ಏನು ಕತೆನೋ ಒಂದು ಗೊತ್ತಿಲ್ಲ. ನಾನು ಮಳೆ ಬರುತ್ತಂತ ಫುಲ್ಲು ಖುಷಿ ಆಗ್ಬಿಟ್ಟಿದ್ದೆ, ಹೋಗು ನೋಡ್ರೆ ಬರಲೇ ಇಲ್ಲ ಮಳೆ.
ಬನ್ನಿ, ಇನ್ನೇನು ಟೋಲ್ ಬಂದ್ವಿ, ಟೋಲ್ ಪಾಸ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಇಲ್ಲೆಲ್ಲರೂ ಟೀ ಕುಡಿಬೇಕು ಫಸ್ಟು, ಸಮಾಧಾನ ಆಗ್ತಾಯಿಲ್ಲ ನಮಗೆ. ಮಧ್ಯಾಹ್ನ ಎಲ್ಲ ಬಿಸಿಲು ಅಂತ ಟೀ ಕುಡ್ದಿಲ್ಲ, ಇವಾಗ ಒಂದು ಟೀ ಕುಡ್ಕೊಂಡು ರೈಟ್ ಹೇಳೋಣ. ಟೈಮ್ ನೋಡಿ ಇವಾಗ 6:30 ಆಗಿದೆ. ಎಲ್ಲಿದ್ದೀನಪ್ಪ ಅಂದರೆ ಚಿತ್ರದುರ್ಗ ಇನ್ನೂ 20 ಕಿಲೋಮೀಟ್ರ್ ಇದೆ. ಸಂಜೆ ಹೊತ್ತು ಲೈಟ್ ಹಾಕಿರೋದು ನೋಡಿ, ಸಂಜೆ ಹೊತ್ತು ಲೈಟ್ ಹಾಕಿರೋದು ಇದು. ಎಷ್ಟು ಚೆನ್ನಾಗೈತೆ ವ್ಯೂ, ಸಂಜೆ ವ್ಯೂ. ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಬಂದ್ರೇನೆ ಸಂಜೆ ಹೊತ್ತಿನಲ್ಲಿ ಒಳ್ಳೆ ವ್ಯೂ ಸಿಗುತ್ತೆ ನೋಡೋಕ್ಕೆ. ಎಲ್ಲ ಚಿತ್ರದುರ್ಗ ಡಿಸ್ಟಿಕ್ ಇವು ನೋಡಿದ್ರಾ? ಇನ್ನೇನು ಆರಾಮಾಗಿ ಚಿತ್ರದುರ್ಗ ಪಾಸ್ ಮಾಡ್ಕೊಂಡು ಹಿರಿಯೂರಾಗ ಹೋಗಿ ನಿಲ್ಲಿಸಿ ಅಡುಗೆ ಗಿಡ್ಗೆ ಮಾಡಿ ತಿನ್ಕೊಂಡು, ದಾಬಸ್ಪೇಟೆ ಅಲ್ವಾ, ಇನ್ನು 160 ಕಿಲೋಮೀಟ್ರ್ ಇದೆ ಅಷ್ಟೇ ನಮಗೆ, ಆರಾಮಾಗಿ ಹೋಗ್ಬೋದು. ಬನ್ನಿ ಆರಾಮಾಗಿ ಹೋಗಿ ಸೇರ್ಕೊಳ್ಳೋಣ, ಟೆನ್ಷನೇ ತಗೊಳಗಿಲ್ಲ. ಆರಾಮಾಗಿ ನೋಡಿ ಎಷ್ಟರಲ್ಲಿ ಹೋಗ್ತಾಯಿದ್ದೀನಿ ನೋಡಿದ್ರಾ, 50ರಲ್ಲಿ ಓಡಿಸ್ತಾ ಇದ್ದೀನಿ. ಬನ್ನಿ ಹಿಂದೆ ಎಲ್ಲರೂ ಹೋಗಿ ನೋಡ್ಕೊಂಡು ಹೋಗೋಣ. ದಾಬಸ್ಪೇಟೆ ರೀಚ್ ಆಗಿದ್ದೀವಿ ಫೈನಲ್ಲಾಗಿ. ಟೀ ಕುಡಿಯೋಕೆ ನಿಲ್ಸಿದ್ದೀನಿ ಇಲ್ಲಿ ನೋಡಿ. ಇದು ಟೀ ಹೋಟ್ಲು, ಅಲ್ಲೆಲ್ಲ ಏಕ ಟೀ ಹೋಟ್ಲುಗಳಿವೆ. ಟೀ ಕುಡಿದ್ಬಿಟ್ಟು ಇಲ್ಲಿಂದ ಇನ್ನೂ ಒಂದು 5 ಕಿಲೋಮೀಟ್ರ್ ಹೋಗ್ಬೇಕು ನಾನು ಪಾಯಿಂಟಿಗೆ. ಇನ್ನೂ 5 ಕಿಲೋಮೀಟ್ರ್ ಹೋಗ್ಬೇಕು ಪಾಯಿಂಟಿಗೆ. ಅಂಬಾರಿ ಏನು ನಾವೇ ಏನು ಕಾಣ್ತಾನೆ ಇಲ್ಲಪ್ಪ, ನಾವು ಕಾಣೋದೇ ಇಲ್ಲ ಅಂತ. ಇವಾಗ ಸ್ವಲ್ಪ ಕಾಣ್ತೀವಿ. ಬನ್ನಿ ಟೀ ಕುಡಿದ್ಬಿಟ್ಟು ಫಸ್ಟ್ ಇಲ್ಲಿಂದ ಹೊರಡೋಣ. ಟೀ ಕುಡ್ಕೊಂಡು ಬಿಟ್ಟಿದ್ದೀನಿ ನೋಡೋದು. ಬ್ರಿಡ್ಜ್ ಮೇಲೆ ಹೋದರೆ ಬೆಂಗಳೂರು ಕಡೆ ಹೋಗೋದು, ಬ್ರಿಡ್ಜ್ ಕೆಳಗಡೆ ಹೋಗ್ಬೇಕು ನಾವು ದೊಡ್ಡಬಳ್ಳಾಪುರ ಕಡೆ ಹೋಗೋಕೆ ಇಂಡಸ್ಟ್ರಿಯಲ್ ಏರಿಯಾಗೆ. ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಯಾವುದೇ ಬಂದರೂ ಇಲ್ಲಿ ಬ್ರಿಡ್ಜ್ ಕೆಳಗಡೆನೆ ಹೋಗ್ಬೇಕು. ದೊಡ್ಡಬಳ್ಳಾಪುರ ರೋಡು ಎಲ್ಲ ಬ್ರಿಡ್ಜ್ ಕೆಳಗಡೆನೆ. ನೋಡಿ ಆ ಕಡೆ ಗಾಡಿಗಳೆಲ್ಲ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದಾವೆ. ಇಲ್ಲಿಂದ ಇನ್ನೂ 5 ಕಿಲೋಮೀಟ್ರ್ ಏನೋ ಹೋಗ್ಬೇಕು ಫ್ಯಾಕ್ಟ್ರಿಗೆ. ಯಾರೋ ನಂಗೆ ನೋಡ್ತಾವ.
ಬನ್ನಿ, ನಮ್ಮ ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರು ಒಂದು ಪ್ರಶ್ನೆ ಹಾಕಿದ್ರು. ಪ್ರಶ್ನೆ ಏನಪ್ಪ ಅಂದರೆ, VRL ಗಾಡಿನ ಪೊಲೀಸ್ನವರು RTOಗಳು ಯಾರು ಹಿಡಿಯಲ್ಲ ಯಾಕೆ, ಎಲ್ಲಿ ಹೋದ್ರು ಬಾರ್ಡ್ರಲ್ಲೂ ಹಿಡಿಯಲ್ಲ ಯಾಕೆ ಅಂತೇಳಿ ಪ್ರಶ್ನೆ ಕೇಳಿದರು. ಬ್ರದರ್, VRL ಗಾಡಿ ಓನರ್ ಬಂದ್ಬಿಟ್ಟು ಸಂಕೇಶ್ವರ್, ವಿಜಯ್ ಸಂಕೇಶ್ವರ್ ಬಂದ್ಬಿಟ್ಟು ರಾಜಕೀಯ ವ್ಯಕ್ತಿ. ಹಂಗಾಗಿ ರಾಜಕೀಯ ವ್ಯಕ್ತಿಗಳನ್ನೆಲ್ಲ ಹಿಡಿಯಲ್ಲ ಗಾಡಿಗಳನ್ನ. ನಮ್ಮ ಸ್ಟೇಟಲ್ಲಿ ಹಿಡಿಯಲ್ಲ ಅಷ್ಟೇ, ಹೊರಗಡೆ ಸ್ಟೇಟಲ್ಲಿ ಹೋದರೆ ಕಂಪಲ್ಸರಿ ಹಿಡಿತಾರೆ. ಮತ್ತು ಬಾರ್ಡ್ರಲ್ಲೂ ಅಷ್ಟೇ ಕಂಪಲ್ಸರಿ ಹಿಡಿತಾರೆ, ಬಾರ್ಡ್ರಲ್ಲೂ ಕಂಪಲ್ಸರಿ ಕೊಡಲೇಬೇಕು. ನಮ್ಮ ಸ್ಟೇಟಲ್ಲಿ ಅಷ್ಟೇ ಅದನ್ನು ಹಿಡಿಯಲ್ಲ ಪೊಲೀಸ್ನವರು. ಮತ್ತು RTO, ನಮ್ಮ ಸ್ಟೇಟ್ RTO police ಇಬ್ಬರು ಹಿಡಿಯಲ್ಲ. ಬಾರ್ಡ್ರು ಅಂತ ಬಂದಮೇಲೆ ಎಲ್ಲ ಗಾಡಿನೂ ಹಿಡ್ದೇ ಹಿಡಿತಾರೆ. ಅರ್ಥ ಆಯ್ತಾ ಬ್ರದರ್? ಏನು ಮಾಡೋಕ್ಕಾಗಲ್ಲ, ಅದು ರಾಜಕೀಯ ವ್ಯಕ್ತಿಗಳ ಕೈವಾಡ. ಆ ಥರ ದೊಡ್ಡವ್ರ ಗಾಡಿ ಕಂಡ್ರೆ ಯಾರು ಹಿಡಿಯಲ್ಲ. ಈ ಸಣ್ಣ ಸಣ್ಣ ಬಡವರು ಈ ಒಂದು ಗಾಡಿ ಎರಡು ಗಾಡಿ ಮಾಡಿಕೊಂಡ್ರವ್ರು ಅಂದರೆ ಎಲ್ಲರೂ ಬರ್ತಾರೆ ಹಿಡಿಯೋಕ್ಕೆ, ಪ್ರತಿಯೊಬ್ಬರು ಬರ್ತಾರೆ ಹಿಡಿಯೋಕ್ಕೆ. ನೋಡಿ ಇಲ್ಲಿ ಲೆಫ್ಟ್ಗಾದೆ ನೋಡಿದ್ರು ಹೊಸ ರೋಡ್ ಇದು ಕಾಣಿಸಿದೆ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ 66 ಕಿಲೋಮೀಟ್ರು, ತಿರುಪತಿ 288. ಇದು ಬಂದ್ಬಿಟ್ಟು ಇಲ್ಲಿಂದ ಹೊಸಕೋಟೆ ಹೊಸೂರು ಹೋಗೋಕೆ 4 ಲೈನ್ ಮಾಡಿರೋ ರೋಡ್ ಇದು. ಇಲ್ಲಿ ನೋಡಿ ಎಷ್ಟು ದೊಡ್ಡ ಬೋರ್ಡ್ ಹಾಕಾನೆ, avoid your safety is our parade. ಚಾಲನೆ ಮಾಡುವಾಗ ಸೀಟ್ ಬೆಲ್ಟ್ ಧರಿಸಿ. ಧರ್ಸೋಣ ಧರ್ಸೋಣ ಬನ್ನಿ, ನಾವಿನ್ನೂ 4 ಕಿಲೋಮೀಟ್ರ್ ಹೋಗ್ಬೇಕು. ಅರ್ಥ ಆಯ್ತಾ ಬ್ರದರ್? ಪ್ರಶ್ನೆಗೆ ಉತ್ತರ ಸಿಕ್ತು ಅಂತೀನಿ. ಅದಕ್ಕೆ ನಾವು ಯಾವತ್ತೂ ಒಂದು ಗಾದೆ ಐತೆ ಗೊತ್ತಾ, ನಾವು ಚೆನ್ನಾಗಿರ್ಬೇಕಂದ್ರೆ ಕೈಯಲ್ಲಿ ದುಡ್ಡಿರಬೇಕು, ಇಲ್ಲ ದುಡಿತಾ ಇರಬೇಕು, ಎರಡು ಆ ಥರ. ನಾವು ನಮ್ಮ ಇದರಲ್ಲಿ ಪೊಲೀಸ್ನವ್ರಿಗೆಲ್ಲ ಕಾಸು ಕೊಡ್ಬಾರ್ದಂದ್ರೆ ನಮ್ಮ ಕೈಯಲ್ಲಿ ಯಾವ್ದಾರು ರಾಜಕೀಯ ವ್ಯಕ್ತಿಗಳ ಸಪೋರ್ಟ್ ಇರಬೇಕು. ಇಲ್ಲ ಅಂದರೆ ಇರೋದ್ರಲ್ಲೇ ಕಷ್ಟಪಟ್ಟು ದುಡ್ಕೊಂಡು ಅವ್ರಿಗೆ ಇವ್ರು ಕೊಟ್ಕೊಂಡು ಇರಬೇಕು ಅಷ್ಟೇ. ಆ ಥರ ಬನ್ನಿ, 4 ಲೈನಾಗೆ ಹೋಗೋದು. ಇಲ್ಲಿ 4 ಕಿಲೋಮೀಟ್ರ್ ಐತೆ, 4 ಕಿಲೋಮೀಟ್ರ್ 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಬರುತ್ತೆ. ಏನಿದು ಏನನ್ನ ಬಿದ್ದೈತಲ್ಲಪ್ಪ, ಯಾವ್ದು ಗಾಡಿ ಏನಾರು ಆಕ್ಸಿಡೆಂಟ್ ಆಗಿತ್ತಾ? ಬಾಕ್ಸ್ಗಳೆಲ್ಲ ಬಿದ್ದಾವೆ. ಮುಂಚೆ ಒಂದು ಟೈಮಲ್ಲಿ ಸಿಂಗಲ್ ರೋಡ್ ಹೆಂಗಿತ್ತು ಗೊತ್ತಾ ರೋಡ್ ಇದು. ನಾವು ಆ ಕಡೆ ಬ್ರಿಡ್ಜ್ ಹತ್ತಿ ಮುಂದೆ ಹೋಗಿ ಲೆಫ್ಟ್ ಹೋಗಿ ಅಲ್ಲಿಂದ ಒಳಗೆ ಬರ್ತಿದ್ವಿ, ಈ ರೋಡಾಗ ಬರ್ತಿರ್ಲಿಲ್ಲ. ಸಿಕ್ಕಾಪಟ್ಟೆ ಸಿಂಗಲ್ ರೋಡು, ಗುಂಡಿ ಅಂದರೆ ಗುಂಡಿ ಬಿದ್ದರೆ ಅವಾಗ. ಇವಾಗ ಫುಲ್ಲು 4 ಲೈನ್ ಮಾಡ್ಬಿಟ್ಟ.
ಯಾವ ಥರ ಒಳ್ಳೆ 4 ಲೈನ್ ಮಾಡಿ ಬಿಟ್ಬಿಡಾರೆ. ಇವಾಗ ಏನಪ್ಪ ಅಂದರೆ ಎಲ್ಲ ಕಡೆನೂ ರೋಡ್ ಮಾತ್ರ ಸಕ್ಕದ ಮಾಡ್ತವ್ರೆ. NH road ಮಾತ್ರ ಎಲ್ಲ ಕಡೆನೂ ಸಕ್ಕದ ಮಾಡ್ತಾರೆ ಮಾತ್ರ. ಡಾಂಬರ್ ಹಾಕಿ ಎಲ್ಲ ಕಡೆ ರೋಡ್ ಚೆನ್ನಾಗವೆ. ಮುಂಚೆ ನಂಗೆ ಇಲ್ಲ, ಇವಾಗೆಲ್ಲ ಭಾಳ ಇಂಪ್ರೂವ್ ಮಾಡ್ತಾರೆ ರೋಡ್ಗಳನ್ನೆಲ್ಲ. ನೋಡಿ ಹೆಂಗವೆ ರೋಡು, ಫಾರಿನ್ ರೋಡ್ ಇದ್ದಂಗೆ. ಫಾರಿನಲ್ಲಿ ಓಡಿಸೋ ಫೀಲ್ ಆಗ್ತೈತೆ ಈ ರೋಡಲ್ಲಿ ಓಡ್ಸೋಕ್ಕೆ. ಇದು ಬ್ರಿಡ್ಜ್ ಎಲ್ಲ ಮಾಡ್ಬಿಟ್ಟೆ, ನಾವು ಬ್ರಿಡ್ಜ್ ಇರಲಿಲ್ಲ ಇದು. Doddaballapura, Devanahalli, H cross, Hosakote, ಹೊಸಕೋಟೆಯಿಂದ ಆ ಕಡೆ ಹೋಗ್ತೈತೆ ಈ ರೋಡ್ ಇದು. ಅದು ನಾನು ಹೋಗಿಲ್ಲ. ನಾನು ಬಂದ್ಬಿಟ್ಟು ದೊಡ್ಡಬಳ್ಳಾಪುರ ಇದು ದೇವನಹಳ್ಳಿವರೆಗೂ ಈ ರೋಡಲ್ಲಿ ಓಡಾಡಿದ್ದೀನಿ ಅಷ್ಟೇ. ಅಲ್ಲಿಂದ ಮುಂದಕ್ಕೆ ಹೋಗಿ ನೋಡಿಲ್ಲ, ಹೆಂಗೈತೆ ಎಲ್ಲೆಲ್ಲಿ ಹೋಗುತ್ತೆ ಅನ್ನೋದು ಇಷ್ಟು ಐಡಿಯಾ ಐತೆ ಅಷ್ಟೇ, ನಾನು ಹೋಗಿ ನೋಡಿಲ್ಲ. ನಾವು ಇಲ್ಲೇ ಎಲ್ಲ ರೈಟಿಗೆ ಹೋಗ್ಬೇಕು. ಮುಂಚೆ ಇಲ್ಲಿ ಹೋಗ್ತಿದ್ದು ರೈಟು, ಇವಾಗ ಡಿವೈಡರ್ ಅಲ್ಲೆಲ್ಲ ಕೊಟ್ಟವನೆ. ಇನ್ನೊಂದು ಅರ್ಧ ಕಿಲೋಮೀಟ್ರ್ ಐತೆ ಅಷ್ಟೇ ಫ್ಯಾಕ್ಟ್ರಿ ನಮಗೆ. ಅರ್ಧ 1 ಕಿಲೋಮೀಟ್ರ್ ಇರ್ತದೆ. ಗಾಡಿಗಳು ಎಷ್ಟು ಬಂದವ ಅನ್ನೋದು ಗೊತ್ತಿಲ್ಲ ಇನ್ನೂ. ಅಷ್ಟೊಂದು ಗಾಡಿ ಏನು ಬರಲ್ಲ VHL ಥರ. ಇದು ಕೋಮರ್ಲ ಫೀಡ್ಸ್ ಅಂತ ಹೇಳಿ ಇದು ಗಾಡಿ ಕಡಿಮೆ ಇಲ್ಲಿ. VHL ಮಾತ್ರ ಸಿಕ್ಕಾಪಟ್ಟೆ ಗಾಡಿ VHL ಆಗಿ. ನೋಡೋಣ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತಲ್ಲ, ಇನ್ನೇನು 2 ನಿಮಿಷ. ಇದು ಬಂದು ನಿಡುವಂದ ಬಾರೆ. ನಾವಿಲ್ಲೇ ರೈಟ್ಗೆ ಹೋಗ್ಬೇಕು.
ನೋಡಿ ಇಂಡಸ್ಟ್ರಿಯಲ್ ಏರಿಯಾ. ಸುಸ್ವಾಗತ ಸೋಂಪುರ ಕೈಗಾರಿಕಾ ಪ್ರದೇಶ 1ನೇ ಮತ್ತು 2ನೇ ಹಂತ. ಗಾಡಿ ಅಂತೂ ಯಾವುದೋ ಕಾಣ್ತಾ ಇಲ್ಲ. ಲೆಫ್ಟಲ್ಲಿರೋದೇ ಫ್ಯಾಕ್ಟ್ರಿ. ಯಾವುದೋ ಒಂದು ನಿಂತಿರಂಗೈತೆ ಗಾಡಿ, ಒಂದೇ ಒಂದು ಗಾಡಿ ನಿಂತಿರಂಗೈತೆ. ನಿಂತೈತೆ ನೋಡಿ ಒಂದು ಗಾಡಿ. ಯಾರೋ ಅಣ್ಣ ಒಬ್ಬರು ಬಂದ್ಬಿಟ್ಟಾರೆ. ನಾವು ಇಲ್ಲೇ ಹಾಕ್ಕೊಡುವ, ಇಲ್ಲೇ ಹಾಕ್ಕೊಡುವ, ಇಲ್ಲೇ ಹಾಕ್ಕೊಡುವ, ಇಲ್ಲೇ ಹಾಕ್ಕೊಡುವ. ಅವನಿಂದನೇ ಕ್ಲೀನಾಗಿ ಸೈಡ್ಗೆ ಹಾಕಿ. ಫೈನಲಾಗಿ ಟೈಮ್ ಎಷ್ಟಪ್ಪ? ಎಷ್ಟು ಟೈಮು? 11:45ಗೆ ಪಾಯಿಂಟ್ಗೆ ಬಂದ್ವಿ. ಹೋಗಿ ಫಸ್ಟು ಬಿಲ್ ಕೊಟ್ಟು ಸೀರಿಯಲ್ ಬರ್ಸಿ. ಇದು ಮೆಕ್ಕೆಜೋಳ ಅಲ್ಲ, ಇದು ಬೇರೆ ಏನೋ ಲೋಡ್. ಇದು ಸೋಯಾ ಪಾಯ ಎಲ್ಲ ಬರ್ತಿರ್ತವೆ ಅವರಿಗೆ. ನಾವು ಹೋಗಿ ಫಸ್ಟು ಎಂಟ್ರಿ ಮಾಡಿ ಬಂದ್ಬಿಡೋಣ. ಹೋಗಿ ಎಂಟ್ರಿ ಮಾಡ್ಕೊಂಬರೋಣ ಇರಿ. ಎಂಟ್ರಿ ಮಾಡಿಸಿದ್ವಿ. ಇಲ್ಲಿ ನೋಡಿ, ಇಲ್ಲೊಂದೆರಡು ಗಾಡಿ ನಿಂತವೆ. ಇದೇ ಫ್ಯಾಕ್ಟ್ರಿ ಗೇಟು ನೋಡಿ. ಇಲ್ಲೊಂದು ನಿಂತವೆ, ಇಲ್ಲೊಂದು ನಿಂತವೆ. ಅಂತಮ್ಮ, ಏನು ಬೇಕಾ ನಿನಗೆ? ಏನು ಬೇಕು? ಬಿಸ್ಕೆಟ್ ಬೇಕಾ? ಬಾ ಬಾ, ಗಾಡಿಯಲ್ಲಿ ಐತೆ, ಕೊಡ್ತೀನಿ ಬಾ ಬಾ. ಓಡ್ಬಾ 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 ಓಡ್ಬಾ, ಹಂಗೆ ಬಾ, ಬಾರೋ. ನೋಡಿ, ಇಲ್ಲೊಂದು ಗಾಡಿ ನಿಂತೈತೆ. ಇವ್ರು ಎಷ್ಟು ಗ್ಯಾಪ್ ಬಿಟ್ಟವ್ರು ನೋಡಿ. ಕತ್ಲೆ, ನಮ್ಮ ಅಂಬಾರಿ ಲೈಟಲ್ಲಿ ಮಿಂಚ್ತೈತೆ ನೋಡಿ. ಗಾಡಿ ಲಾಕ್ ಮಾಡಿಲ್ಲ, ಏನಿಲ್ಲ, ಹಂಗೆ ಮಲಿಕೊಂಬಿಟ್ಟಾರೆ. ಇಲ್ಲಿ ಹಾಕೋಬೋದು, ಇಲ್ಲಿ ಹಾಕೋಬೋದು, ಟರ್ನಿಂಗಲ್ಲಿ ಆಗುತ್ತೆ. ಮತ್ತು ಯಾರು ಬಂದು ಸೀದಾ ಎಳೆದ್ರೆ ಕಷ್ಟ. ಇರಲಿ, ಅಲ್ಲೇ ಇರಲಿ, ಸೇಫ್ಟಿಯಾಗಿ ಕರೆಕ್ಟಾಗಿ ಸೈಡಲ್ಲೈತೆ. ಬನ್ನಿ, ಬಾರ, ಯಾಕೋ ಬಾ ಬಾ, ಗಾಡಿ ತಗೋ ಬಾ, ಬಿಸ್ಕೆಟ್ ಹಾಕ್ತೀನಿ ಬಾ.
ಆರಾಮಾಗಿ ಹೋಗಿ ಮಲಿಕೊಂಡು ಬೆಳಗ್ಗೆ ಎದ್ದೊಳೋಣ. ಇವಾಗ ಎಲ್ಲರಿಗೂ ಗುಡ್ ನೈಟ್. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಟೈಮು 8 ಗಂಟೆ ಎದ್ದಿದ್ದೀವಿ. ತಾರ್ಪಲ್ ಬಿಚ್ಚಬೇಕಂತ ಇವಾಗ. ತಾರ್ಪಲೆಲ್ಲ ಇಲ್ಲಿ ನಾವೇ ಇಲ್ಲೇ ರೋಡ್ ಸೈಡೇ ಬಿಚ್ಚಬೇಕು, ಫುಲ್ಲಾಗಿ ಬಿಚ್ಚಬೇಕಂತ. ಇಲ್ಲಿ ಕೆಲವು ಕಂಪ್ನಿಯಲ್ಲಿ ಏನು ಮಾಡ್ತಾರೆ, ಸ್ವಲ್ಪ ಸೈಡ್ ಎತ್ಕೊಂಡು ಶಾಂಪಲ್ ಎತ್ಕೊಂಡ್ಬಿಡ್ತಾರೆ. ಈ ಕಂಪ್ನಿಯಲ್ಲಿ ಹಂಗಲ್ಲ, ಪೂರ್ತಿ ತಾರ್ಪಲ್ ಬಿಚ್ಚಬೇಕಂತೆ. ಪೂರ್ತಿ ಬಿಚ್ಚಿ ಎಲ್ಲ ಚೀಲ ಶಾಂಪಲ್ ಚೆಕ್ ಮಾಡ್ತಾರಂತೆ. ಅದು 10 ಗಂಟೆ ಬರ್ತಾರಂತೆ. ನೋಡಿ, ಇವೆಲ್ಲ ತಾರ್ಪಲ್ ಪೂರ್ತಿ ಎಲ್ಲ ಬಿಚ್ಚಬೇಕು. ಗಾಡಿಗಳು ನೋಡಿ, ಇನ್ನೂ 2 ಗಾಡಿ ಎಕ್ಸ್ಟ್ರಾ ಬಂದಿದೆ. ಅಲ್ಲೊಂದು ಗಾಡಿ ಒಂದು ನಿಲ್ಸವನೆ, ಅಲ್ಲೊಂದು ನಿಲ್ಸಿದ್ದಾನೆ. ಇದೇ ಕಂಪ್ನಿ ಕೋಮರ್ಲಾ ಫೀಡ್ಸ್, ನಮ್ಮ ದೊಡ್ಡಬಳ್ಳಾಪುರ ಹೈವೇ. ಈಗ ಬೆಳಗ್ಗೆನೆ ತಾರ್ಪಲ್ ಬಿಚ್ಚಬೇಕು. ಬಿಚ್ಬಿಟ್ಟು ಈ ಆಂಧ್ರ ಗಾಡಿಯರಂತೂ ಬೆಳಗ್ಗೆನೇ ನೋಡಿ ಅಡುಗೆ ಎಲ್ಲ ಮಾಡಿಬಿಟ್ರು. ನಾವು ಅಷ್ಟೇ ಇವಾಗ ತಾರ್ಪಲ್ ಬಿಚ್ಚಿಕ್ಬಿಟ್ಟು ಅಡುಗೆ ಎಲ್ಲ ಮಾಡ್ಕೊಂಬಿಡೋಣ. ನೋಡಿ, ಇವೇ ಗಾಡಿಗಳು ಓಡಾಡ್ತಿರೋದು. ಫಸ್ಟು ತಾರ್ಪಲ್ ಬಿಚ್ಬಿಟ್ಟು ಅಡುಗೆ ಮಾಡ್ಕೊಂಡ್ರೆ ನಾಷ್ಟ ಹೋಟ್ಲು ಎಲ್ಲೂ ಇಲ್ಲ. ನಾಷ್ಟದ ಹೋಟ್ಲು ಬೇಕಂದ್ರೆ ಅಲ್ಲಿ ಹೋಗ್ಬೇಕು. ನೋಡಿ, ಎಲ್ಲಿ ಅಂದರೆ ಅಲ್ಲಿ ಆ ಬ್ರಿಡ್ಜ್ ಹತ್ರ ಹೋಗ್ಬೇಕು ನಾಷ್ಟದ ಹೋಟ್ಲಿಗೆ. ಅಲ್ಲಿವರೆಗೂ ಹೋಗೋ ಬದಲು ಗಾಡಿಗೆ ಮಾಡ್ಕೊಂಡ್ರೆ ಮಧ್ಯಾಹ್ನಕ್ಕೂ ಆಗುತ್ತೆ. ಹಂಗಾಗಿ ಗಾಡಿಗೆ ಮಾಡ್ಕೊಂಬಿಡೋಣ ಇವತ್ತು ಅಡುಗೆ. ಫಸ್ಟು ಇವಾಗ ತಾರ್ಪಲ್ ಬಿಚ್ಚಬೇಕು. ಬಿಚ್ಚೋರು ಯಾರೂ ಇಲ್ಲ ಇಲ್ಲಿ. ನಮ್ಮ ಸುಗುಣ ಪಿಡ್ಸಲ್ಲ ಅಂದರೆ 100 ರೂಪಾಯಿ ಕೊಟ್ಟರೆ, 150 ರೂಪಾಯಿ ಕೊಟ್ಟರೆ ಎಲ್ಲ ಅವರೇ ಬಿಚ್ಚಿಕ್ಕೊಂಬಿಡ್ತಾರೆ. ಇಲ್ಲಿ ಯಾರೂ ಇಲ್ಲ, ನಾವೇ ಬಿಚ್ಚಬೇಕು. ಬನ್ನಿ, ಫಸ್ಟು ಬೆಳಗ್ಗೆನೆ ನಮ್ಮ ಕೆಲಸ ಮಾಡೋಣ. ಇಂಥ ಕಂಪ್ನಿಗಳಿಗೆಲ್ಲ ಲೋಡ್ ಮಾಡ್ಕೊ ಬಂದ್ಬಿಟ್ರೆ ಓನರ್ಗಳು ಉದ್ಧಾರ. ತಿಂಗಳಿಗಿಂತ ಕಂಪ್ನಿಗಳು ಬಂದರೆ. ನಂದು ಟೋಟಲ್ 4ನೇ ಗಾಡಿ ರಾತ್ರಿ ಬಂದಿದ್ದು. ಅದ್ರಾಗೆ ಮೂರನೇ ಗಾಡಿ, ಎರಡನೇ ಗಾಡಿ ರಿಜೆಕ್ಟ್ ಆಗೋಯ್ತು. ಫಸ್ಟ್ನೇ ಗಾಡಿ, ಎರಡನೇ ಗಾಡಿ ರಿಜೆಕ್ಟ್ ಆಯಿತು. ಮೂರನೇ ಗಾಡಿ, ನಾಲ್ಕನೇ ಗಾಡಿ ಎಲ್ಲ ಪಾಸ್ ಆಯಿತು. 3 ಗಾಡಿ, ನಂದು ಮೂರನೇ ಗಾಡಿ ಆಯಿತು. ಒಂದು ರಿಜೆಕ್ಟ್ ಆದಮೇಲೆ ಬಂದಿದ್ದೀನಿ ನೋಡಿ. ಬೆಳಗ್ಗೆಯಿಂದ ಈಗ ಟೈಮ್ ಬಂದ್ಬಿಟ್ಟು 5 ಗಂಟೆ. ಎರಡನೇ ಗಾಡಿ ನೋಡಿ, ಎರಡನೇ ಗಾಡಿ ನನ್ನ ಮುಂದೆ ಇತ್ತಲ್ಲ AP ಗಾಡಿ, ಇವಾಗ ಖಾಲಿ ಮಾಡವ್ರೆ. 5 ಗಂಟೆ ಇವಾಗ. ನಂದು ಇವಾಗ ಹಿಡಿದ್ರೆ 7 ಗಂಟೆ ಆಗುತ್ತೆ. ಒಂದು ದಿವ್ಸಕ್ಕೆ 3 ಗಾಡಿ ಇಡೀ ದಿವಸ ಒಂದು ಕಡೆ ನಾವು ಖಾಲಿ ಮಾಡಿದ್ರೆ ಹೆಂಗ ಹೇಳಿ ನೋಡಿ. ಇವಾಗ ಗಾಡಿ ಖಾಲಿ ಆಯಿತು, ಕ್ಲೀನ್ ಮಾಡ್ತವ್ರೆ. ನಮ್ಮ ಗಾಡಿ ಖಾಲಿ ಮಾಡ್ತಿದ್ದಾರೆ ನೋಡಿ. ನೋಡ್ದ ಚೀಲ ಹೊತ್ಕೊಂಡು ಹೋಗ್ತಾವ್ರೆ ನಮ್ಮ ಗಾಡಿದು. ನೀ ಎಷ್ಟು ಹೊತ್ತು ಮಾಡ್ತಾರೋ ಗೊತ್ತಿಲ್ಲ, ಮಾಡಲಿ, ಖಾಲಿ ಮಾಡಲಿ ಆದಷ್ಟು ಬೇಗ. ಬನ್ನಿ, ಗಾಡಿ ಖಾಲಿ ಮಾಡಿಸ್ಕೊಂಡು ನೋಡೋಣ ಲೋಡ್ ಎತ್ತಾಗ ಹೋಗ್ಬೇಕು, ಏನು ಎತ್ತ ಅನ್ನೋದು ನೋಡಬೇಕು.